ಒಂದು ಸಾವಿರದ ನಲವತ್ನಾಲ್ಕು ಎಕರೆ ಭೂಮಿಯನ್ನ ಸರ್ಕಾರಕ್ಕೆ ಸ್ವಾಧೀನ ಮಾಡಿಕೊಂಡು ಕೈಗಾರಿಕೆಗಳ ಅಭಿವೃದ್ಧಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಪ್ರಕಟಣೆ ಹೊರಡಿಸಿದ್ದಾರೆ, ಆ ಕೆಲಸ ಮಾಡೋದಕ್ಕೆ ಭೂ ಸ್ವಾಧೀನಾಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ. ನಾವು ಎಲ್ಲರೂ ಸಿಪಿಎಂ ಪಕ್ಷದ ಸೂರ್ಯ ಸುಧಾಕರ್ ಅವರು, ಸ್ಥಳೀಯ ಮುಖಂಡರುಗಳು ಅನೇಕ ಜನ ಇದ್ದಾರೆ. ಕೆಲವು ಹೆಸರು ಮಾಡ್ತಾರೆ, ಕೆಲಸ. ನಾನು ಬೆಳಗ್ಗೆಯಿಂದ ಇಲ್ಲಿ ಕೂತು ಇವತ್ತು ಯಾರ್ಯಾರಿಗೆ ನೋಟಿಸಸ್ ಬಂದಿದೆ ಅವ್ರನ್ನೆಲ್ಲ ಒಬ್ರು ಕರೆಸಿ ಮಾತಾಡಿದ್ದೇನೆ. ಅದರಲ್ಲಿ ನಾವು ಭೂಮಿ ಕೊಡ್ತೇವೆ ಅಂತ ಹೇಳೋರು ಒಬ್ಬರು ಬರ್ಲಿಲ್ಲ. ನಮ್ಮ ಹತ್ರಕ್ಕೆ ಬಂದು ಹೇಳಿದ ಎಪ್ಪತ್ತೊಂಬತ್ತು ಜನವು ನನಗೆ ಮೂರು ಗುಂಟೆ ಇದೆ, ಆರು ಗುಂಟೆ ಇದೆ, ಒಂದ್ ಎಕರೆ ಇದೆ, ಎರಡು ಎಕರೆ ಇದೆ, ಅಥವಾ ನಾಲ್ಕು ಎಕರೆ ಇದ್ರೆ ಹತ್ತು ಜನ ಇದ್ದಾರೆ, ನಾವು ಕೊಡೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಮೊದಲು ಇಲ್ಲಿಂದ ಸರ್ಕಾರಕ್ಕೆ ವರ್ತಮಾನ ಕೊಡುವಾಗ ತಪ್ಪು ಮಾಡಿಬಿಟ್ಟಿದ್ದಾರೆ. ಸಣ್ಣ ಹಿಡುವಳಿದಾರರಿದ್ದಾರೆ, ಅದೇ ಅನೇಕ ಜನ ಶೆಡ್ಯೂಲ್ ಕಾಸ್ಟ್ನವರಿದ್ದಾರೆ. ಯಾವ ಕ್ಯಾಸ್ಟ್ ಆದ್ರೂ ಪರವಾಗಿಲ್ಲ, ಬಡವರಾದವ್ರು ಇದ್ದಾರೆ. ಅವ್ರಿಗೆ ಆ ಜಮೀನು ತಗೊಂಡ್ರೆ ನಿರ್ಗತಿಕರಾಗ್ಬಿಡ್ತಾರೆ. ಆ ಜಮೀನನ್ನ ಸೂಚನೆ ಮಾಡಬಾರ್ದಾಗಿದೆ, ಮಾಡಿ ತಪ್ಪು ಮಾಡ್ಬಿಟ್ಟಿದ್ದಾರೆ. ಈಗ ನೋಟಿಫಿಕೇಶನ್ ಹೊರಟಿದೆ. ಒಂದು ವರ್ಷದಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವ ವಹಿವಾಟು ಅದನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಇದರ ಹಿಂದೆ ನಡೆದ ಮೀಟಿಂಗ್ ನಲ್ಲಿ ಸುಮಾರು ಜನ ರೈತರು ಬಂದು ಅರ್ಜಿಯಲ್ಲಿ ಅವರಿಗೆ ಬರೆದು ಕೊಟ್ಟಿದ್ದಾರೆ, ನಂದು ಇಂಥ ಸರ್ವೆ ನಂಬರ್, ಇಷ್ಟು ಭೂಮಿ ಇದೆ, ನಾನು ಕೊಡೋದಕ್ಕೆ ತಯಾರಾಗಿಲ್ಲ ಅಂತ ಬಂದ. ಇವತ್ತು ಕೂಡ ಅದೇ ರೀತಿ ನೀವು ಯಾರೆಲ್ಲ ಬಂದಿದ್ರಿ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ಪೊಲೀಸ್ ಅವರು ಇರ್ತಾರೆ, ಸರ್ವೆ ನಂಬರ್ ಕರೀತಾರೆ. ಆ ಸರ್ವೆ ನಂಬರ್ ಕರೆದಾಗ ಆ ಸರ್ವೆ ನಂಬರ್ ಅವರು ಅದ್ರ ಪರವಾಗಿ ಯಾರು ಬಂದಿದ್ದೀರಿ, ನೀವು ಹೋಗಿ ನಿಮ್ಮ ಕಾಗದಗಳನ್ನ ಲೈನ್ ಕೊಟ್ಬಿಡಿ, ಯಾವುದು ತೊಂದರೆ ಇರೋದಿಲ್ಲ. ಸೂರ್ಯ ಅವರು, ನಾನು, ಬ್ಯಾಟಪ್ನವರು, ಸುಧಾಕರ್, ನಾವೆಲ್ಲರೂ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಹೇಳಿದ್ದೀವಿ. ನಾವು ಯಾರು ಬ್ರೋಕರ್ಸ್ ಅಲ್ಲ, ರಾಜಕಾರಣ ಮಾಡೋದಕ್ಕೆ ಬಂದ ಎರಡು ವರ್ಷ ಮೂರ್ ತಿಂಗಳಾಗಿದೆ, ನನ್ನ ಮುಖನೇ ಹೊರಗೆ ಹಾಕಿಲ್ಲ. ಆದ್ರೆ ತೀರಾ ಬದುಕಿನ ಸಮಸ್ಯೆ ಅಂದಾಗ ನಾನು ಇವತ್ತು ಹೊಸಲು ದಾಟಿ ಆಚೆಗೆ ಬಂದಿದ್ದೇನೆ. ನಾವೆಲ್ಲರೂ ಇಷ್ಟೇ ಹೇಳಿದ್ದೀವಿ ಅಧಿಕಾರಿಗಳಿಗೆ, ಸ್ವಇಚ್ಛೆಯಿಂದ ಯಾರಾದ್ರೂ ರೈತರು ಕೊಡೋರಿದ್ರೆ ಧಾರಾಳವಾಗಿ ತಗೊಳ್ಳಿ, ನಮ್ದೇನು ಆಕ್ಷೇಪಣೆ ಇಲ್ಲ.
K K Muniyappa bin Kenchappa.
ರೈತರು ಯಾರಾದ್ರೂ ಕೊಡೋದಿಲ್ಲ ಅಂದ್ರೆ, ನಮಗ್ ಕೊಡಕ್ ಇಷ್ಟ ಇಲ್ಲ ಅಂದ್ರೆ ಆ ಜಮೀನು ನೀವು ಮುಟ್ಟೋ ಹಾಗಿಲ್ಲ. ಅವರ ರಕ್ಷಣೆಗೆ ನಾವಿದ್ದೇವೆ, ಧೈರ್ಯವಾಗಿರಿ, ಯಾರಿಗೂ ತೊಂದರೆ ಆಗೋದಿಲ್ಲ. ಪೊಲೀಸ್ ಅವ್ರ ಜೊತೆಗೆ ಸಹಕರಿಸಬೇಕು, ಅಧಿಕಾರಿಗಳ ಜೊತೆ ಸಹಕರಿಸಬೇಕು, ಅನುಚಿತವಾಗಿ ಯಾರು ವರ್ತಿಸಬಾರ್ದು, ಗೌರವವಾಗಿ ನಡ್ಕೊಳ್ಬೇಕು. ಈಗ ನೋಡಿ, ಕೆ ಮುನಿಯಪ್ಪ ಅಂತ ಕರೆದವ್ರು ಕರೆದವರು ಲೈನಲ್ಲಿ ನಿಂತ್ಕೊಂಡು ದಯಮಾಡಿ ಕೊಡಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಉಳಿದೇನಾದ್ರೂ ಕಷ್ಟ ಇದ್ರೆ ನಾವೆಲ್ಲರೂ ಯಾ- ಯಾವ ಕ್ಷಣದಲ್ಲಾದ್ರೂ ನಿಮ್ಮ ಒಟ್ಟಿಗೆ ನಾವು ನೀವು ಮಾತಾಡಿ.
ರಮೇಶ್ ಕುಮಾರ್ ಯದರೂರು ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆ ನಂಬರ್ಗಳಲ್ಲಿ ಸಾವಿರದ ನಲವತ್ತ ನಾಲ್ಕು ಎಕರೆ ಭೂಮಿಯನ್ನ ಅಕ್ವಿಸೇಷನ್ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಮುಂದಾಗಿದೆ. ಇದಕ್ಕೆ ನಮ್ಮ ಸ್ವಾಮಿಯವರು ಹೇಳಿದಾಗೆ ಪ್ರಾರಂಭದ ಹಂತದಲ್ಲಿ ಯಾವ ಕೆಲಸಗಳನ್ನ ಸಮರ್ಪಕವಾಗಿ ಮಾಡಬೇಕಾಗಿತ್ತು, ಆ ಸಮರ್ಪಕವಾಗಿ ಆ ಕೆಲಸಗಳು ಆಗದೆ ಇರುವ ಕಾರಣ ಇವತ್ತು ರೈತರುಗಳಿಗೆ ಗೊಂದಲ ಉಂಟು ಮಾಡಿದ್ದಾರೆ. ಈ ಗೊಂದಲವನ್ನ ಇವತ್ತು ತಿಳಿ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಬಂದಿದ್ವಿ. ಕಳೆದ ವಾರ ಕೂಡ ಇಲ್ಲೇನೋ ಅರ್ಜಿಗಳನ್ನ ಸ್ವೀಕರಿಸಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸಿಪಿಎಂ ಪಕ್ಷ ಅಥವಾ ಕರ್ನಾಟಕ ಪ್ರಾಂತ ರೈತ ಸಂಘ ಆವತ್ತು ಕೂಡ ನಾವು ಬಂದಿದ್ವಿ. ಮಂಜಣ್ಣ ನಾವೆಲ್ಲ ಕೂಡ ಇದೇ ರೀತಿ ಯಾವತ್ತು ಹೇಳಿದ್ವಿ, ಯಾವುದೇ ರೀತಿಯ ಯಾವುದೇ ಸಂದರ್ಭಕ್ಕೆ ಆದ್ರೂ ಕೂಡ ನಾವೆಲ್ಲರೂ ಒಟ್ಟಾಗಿ ಈ ರೈತರ ಭೂಮಿಯನ್ನ ಉಳಿಸಲಿಕ್ಕೆ ಯಾವ ತ್ಯಾಗಕ್ಕಾದ್ರೂ ಕೂಡ ನಾವು ಸಿದ್ಧವಾಗಿದ್ದೀವಿ. ಅದಕ್ಕೆ ಉದಾಹರಣೆ ಇವತ್ತು ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಗ್ರಾಮದ ಒಂದು ರೈತನ ಒಂದು ಸಾವಿರದ ನೂರ ತೊಂಬತ್ತ ಎಂಟು ದಿನ ಹೋರಾಟ ನಡೆದು ಅಂತಿಮವಾಗಿ ಸರ್ಕಾರ ಆ ನೋಟಿಫಿಕೇಶನ್ ಅನ್ನ ಕ್ಯಾನ್ಸಲ್ ಮಾಡಿದೆ. ಅದೇ ರೀತಿ ಇಲ್ಲೂ ಕೂಡ ಆ ನೋಟಿಫಿಕೇಶನ್ ಅನ್ನ ಕ್ಯಾನ್ಸಲ್ ಮಾಡಬೇಕು. ಮುಂದಿನ ವಾರ ಇಲ್ಲಿಂದ ನಾವು ತಾಲೂಕ್ ಕಚೇರಿಗೆ ಪಾದಯಾತ್ರೆಯನ್ನ ರೈತರ ಸಮ್ಮುಖದಲ್ಲಿ ಬರ್ತಾ ಇದ್ದೀವಿ. ಆ ಪಾದಯಾತ್ರೆ ಬರ್ತಾ ಇರುವಂತದ್ದು ಇವತ್ತೇನು ಆ ಕಂದಾಯ ಇಲಾಖೆಯಲ್ಲಿ ನಮ್ಮ ಸರ್ವೆ ನಂಬರ್ಗಳಿಗೆ ಮಾರಾಟ ಮಾಡೋದಾಗ್ಲಿ ಅಥವಾ ಇನ್ನೊಂದು ವಿಚಾರ ಆಗ್ಲಿ ಏನು ಇವತ್ತು ನಿಲ್ಲಿಸಿದ್ದಾರೆ, ಅದನ್ನ ಪುನರ್ ಸ್ಥಾಪನೆ ಮಾಡಬೇಕು. ರೈತರಿಗೆ ಬ್ಯಾಂಕ್ಗಳಲ್ಲಿ ಹೋಗಿ ನಾವು ಅಡಮಾನ ಇಟ್ಲಿಕ್ಕೆ ಹೋದ್ರೆ ಸಾಲಗಳು ಕೊಡ್ತಾ ಇಲ್ಲ, ಆ ಸಾಲಗಳನ್ನ ಕೊಡುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಈ ವಿಚಾರಗಳಲ್ಲಿ ನಾವು ಮುಂದಿನ ವಾರ ತಾಲೂಕ್ ಕಚೇರಿಗೆ ಪಾದಯಾತ್ರೆಯನ್ನ ಬರ್ತಾ ಇದೀವಿ. ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಸಹಕಾರ ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ.